ನಾನು ಮತ್ತು ಪಾರಿವಾಳ, ಬೆಸಗರಹಳ್ಳಿ ರಾಮಣ್ಣನವರ ಪದ್ಯ. ನನ್ನ ಎದೆಗೂಡಿನೊಳಗೆ ಅವುಗಳ ರೆಕ್ಕೆಗಳೂ ಸಾಕಿದ್ದೆ ಹತ್ತಾರು ಅಚ್ಚ ಬಿಳಿ ಪಾರಿವಾಳಗಳ. ಅವುಗಳ ರೆಕ್ಕೆಗಳೋ ಉಕ್ಕಿನ ಈಟಿಗಳು, ಕಣ್ಣುಗಳೋ ಮಿನುಗುವ ವಜ್ರದ ಕಾಂತಿಮಣಿಗಳು. ಒಂದು ದಿನ ಕನಸೊಡೆದು ದಿಗ್ಗನೆ ಎದ್ದಾಗ ಕಂಡೆ, ನನ್ನ ಮುದ್ದು ಪಾರಿವಾಳಗಳು ಪಟಪಟನೆ ಹಾರಿ ಹೋದವು. ಮೋಡಗಳ ನಡುವೆ, ಬೆಟ್ಟದ ತುದಿಯಲ್ಲಿ, ಶೂನ್ಯದ ಸೀಮೆಯಲ್ಲಿ ಮಾಯವಾದವು. ಆಪ್ತರು ಸತ್ತಾಗ ನಾನು ಬಿಕ್ಕಿ ಬಿಕ್ಕಿ ಅತ್ತೆ, ನಾನು ಬಿಕ್ಕಿ ಬಿಕ್ಕಿ ಅತ್ತೆ. ನೆನಪುಗಳು ಕಾಡಿದರೂ ನಾನು ಉಳಿಯಲಿಲ್ಲ ಚಿರದುಃಖಿಯಾಗಿ. ಒಂದು ದಿನ ಸಿಗರೇಟು ಸೇದುತ್ತಾ ತುದಿಯಲ್ಲಿ ಬೆಂಕಿ ಬೂದಿಯ ನಂಟು ಕಂಡು ಹಿಗ್ಗುತ್ತಾ ಕುಳಿತಿದ್ದೆ. ಹೊಗೆ ಒಳಗಿಂದ ದಿಗ್ಗನೆ ಎದ್ದು ಬಂದಂತೆ ಎದುರಿಗೊಂದು ಯಾವುದೋ ರೆಕ್ಕೆಯುಳ್ಳ ಪ್ರಾಣಿ. ಒಂದು ಕುಕ್ಕರು ಬಡಿಯಿತು. ಪಾಪ, ಪುಕ್ಕಗಳು ಉದುರಿದ್ದವು, ಕಣ್ಣುಗಳು ಪಾತಾಳ ಸೇರಿದ್ದವು. ಇಥೋಪಿಯಾದ ಮಗು ಹಸಿವು ತಾಳಲಾರದೆ ಹಕ್ಕಿಯ ರೂಪ ತಾಳಿ ಹಾರಿ ಈ ನನ್ನ ಪುಣ್ಯಭೂಮಿಗೆ ಬಂದಿರಬಹುದೇ? ಕಣ್ಣಗಲಿಸಿ ನೋಡಿದೆ, ಗುರುತು ಸಿಗಲಿಲ್ಲ. ಅದು ಅಳುತ್ತಳುತ್ತ ಕೇಳಿತು, ಯಾಕೆ ನನ್ನೊಡೆಯ ಗುರುತು ಸಿಗಲಿಲ್ಲವೇ? ಇಷ್ಟು ಬೇಗ ಮರೆತೆಯಾ? ನಿನ್ನ ಎದೆಯ ಸಿರಿಯ ಬೆಚ್ಚಿ ನೋಡಿದೆ. ನನ್ನ ಹತ್ತಾರು ಪಾರಿವಾಳಗಳೊಳಗೆ ನನ್ನ ಅತಿ ಮುದ್ದಾದ ಪಾರಿವಾಳ ಅಳುತ್ತಿದೆ. ಕೈಗೆತ್ತಿಕೊಂಡು ಮೈದಡವಿದೆ. ಇದೇನು ನಿನ್ನ ಸ್ಥಿತಿ? ಎಲ್ಲಿ ನಿನ್ನ ಒಡನಾಡಿಗಳು? ನಿಮ್ಮ ಯಾತ್ರೆಗಳ ಅನುಭವಗಳೇನು? ಹೇಳು, ಹೇಳು ನಿಮ್ಮ ಕಥೆಯ. ಪಾರಿವಾಳ ಗಂಭೀರವಾಗಿ ಗುಡುಗಿತು. ಪ್ರಿಯ ಒಡೆಯ, ನಿನ್ನ ಎದೆಗೂಡಲ್ಲಿ ಇದ್ದವೆಲ್ಲ ಪಾರಿವಾಳಗಳಲ್ಲ, ನಿನ್ನ ಎದೆಗೂಡಲ್ಲಿ ಇದ್ದವೆಲ್ಲ ಪಾರಿವಾಳಗಳಲ್ಲ, ನಮ್ಮ ತದ್ರೂಪಿ ಗಿಡುಗಗಳೂ ಇದ್ದವಯ್ಯ. ನನ್ನ ಮಿತ್ರರ ಕೊಂದು ತಿಂದವು. ನನ್ನ ಕೊಂದು ತಿನ್ನಲು ಬಂದ ಗಿಡುಗನ ತಲೆಯ ಕುಟುಕಿ ಕುಟುಕಿ ಕುರುಡಾದು ನಾನು ಬಚಾವಾದೆ. ಕಾಳು ಸೇರಿಲ್ಲದೆ ಗಾಳಿಯನ್ನೇ ನುಂಗುತ್ತಾ ದಿಗಂತಗಳ ಮೀಟುತ್ತಾ ಬೆನ್ನಟ್ಟಿ ಬಂದ ಗಿಡುಗಗಳ ಕಣ್ತಪ್ಪಿಸಿ ಬಂದೆ. ಆಯಾಸದಿಂದ ಹಾಗೆಯೇ ಕುಸಿಯಿತು. ಹಾಲು ನೀಡಿ ಕಣ್ಣೀರ ಕರೆಯುತ್ತಾ ಮೈದಡವಿದೆ. ಚೇತರಿಸಿಕೊಂಡು ಹೇಳಿತು, ಪ್ರಿಯ ಸಖ, ಮನುಷ್ಯನ ಎದೆಗೂಡುಗಳಲ್ಲಿ ಗಿಡುಗಗಳು ಗೂಡು ಕಟ್ಟುತ್ತವೆ. ದೇವಾಲಯದ ಗೋಪುರಗಳಲ್ಲೇ ಯಾಕೆ, ಗರ್ಭಗುಡಿಯಲ್ಲೂ ಗಿಡುಗಗಳು ಮರಿ ಮಾಡುತ್ತವೆ. ಅರಮನೆಯ ಆಳದಲ್ಲಿ, ಅಂತಃಪುರದ ಆಲಿಂಗನಗಳಲ್ಲಿ, ಗುರುಮನೆಯ ದಿವ್ಯ ಶಾಂತಿಯಲ್ಲಿ ಗಿಡುಗಗಳು ಪಾರಿವಾಳಗಳ ಕೊಲ್ಲುತ್ತವೆ ಎನ್ನುತ್ತಾ ಸ್ವರ್ಗಸ್ಥವಾಯಿತು. ಅಯ್ಯೋ ನನ್ನ ಮುದ್ದು ಪಾರಿವಾಳವೇ ಎಂದು ಅಳುತ್ತಾ ಅದರ ತಲೆಯ ಚುಂಬಿಸಿದೆ. ನೋಡಿದೆ, ಚರ್ಚು, ಮಸೀದಿ, ದೇವಾಲಯಗಳ ಬಾನೊಡಲ ಇರಿಯುತ್ತಿವೆ. ಜೊತೆಗೆ ಜಿಲ್ಲಾಧಿಕಾರಿಗಳ ಆಫೀಸು, ದೇಶಪ್ರೇಮಿಗಳ ಬಂಗಲೆ, ಭಾಷಣ ವೀರರ ಮಹಲುಗಳು ಕಣ್ಣಿಗೆ ಕಂಡ ಎರಚಿದವು. ದಿಗಿಲುಗೊಳ್ಳದೆ ನನ್ನ ಮುದ್ದು ಪಾರಿವಾಳದ ಶವದ ಮೈ ನೀಮಿದೆ. ತಣ್ಣನೆಯ ದೇಹಕ್ಕೆ ಬಿಸಿಮುತ್ತುಗಳ ತೊಡಿಸಿ ಹೇಳಿದೆ, ಹೇ ನನ್ನ ಮುದ್ದು ಪಾರಿವಾಳ, ನೀನೇ ನನ್ನ ವಿಶ್ವವಿದ್ಯಾಲಯ. ಏ ನನ್ನ ಮುದ್ದು ಪಾರಿವಾಳ, ನೀನೇ ನನ್ನ ವಿಶ್ವವಿದ್ಯಾಲಯ. ಬೆವರು ದುಡಿಯುವವನ ಬೆವರು. ಗಿರಿಯ ಮೇಲಿನ ಆಲಯಕ್ಕೆ ಹಣತೆ ಹಚ್ಚಿದ ಹಾಗೆ, ಕೂತುಣ್ಣುವವನ ಬೆವರು ಬೆಟ್ಟಕ್ಕೆ ಬ್ಯಾಗೆ ಹಚ್ಚಿದ ಹಾಗೆ. ಬೆವರು ದುಡಿಯುವವನ ಬೆವರು. ಗಿರಿಯ ಮೇಲಿನ ಆಲಯಕ್ಕೆ ಹಣತೆ ಹಚ್ಚಿದ ಹಾಗೆ, ಕೂತುಣ್ಣುವವನ ಬೆವರು ಬೆಟ್ಟಕ್ಕೆ ಬ್ಯಾಗೆ ಹಚ್ಚಿದ ಹಾಗೆ. ಓದಿದವರು ಎನ್.ಆರ್. ತಿಪ್ಪೇಸ್ವಾಮಿ.